ಉತ್ತರ ಕನ್ನಡದ ಸಂಸದ ಅನಂತಕುಮಾರ್ ಹೆಗಡೆ ಇತ್ತೀಚೆಗೆ ಹೇಳಿದ ಮಾತುಗಳು ಬಹಳ ಆಶ್ಚರ್ಯವನ್ನೇನು ನಮಗೆ ಉಂಟು ಮಾಡಲಿಲ್ಲ. ಸಿದ್ದರಾಮಯ್ಯರನ್ನು ಮಗನೇ ಅಂತ ಸಂಬೋಧಿಸಿದ್ದು, ಇದೀಗ ಭಟ್ಕಳ ಶ್ರೀರಂಗಪಟ್ಟಣದ ಮಸೀದಿಯನ್ನು ಹೊಡೆದು ಹೊಡೆದು ಉರುಳಿಸ್ತೇವೆ ಅಂತೆಲ್ಲ ಹೇಳಿಕೆ ಕೊಡುವಂಥದ್ದು ಅದೇನು ಆಶ್ಚರ್ಯವೇನಲ್ಲ. ಯಾಕೆಂತ ಹೇಳಿದರೆ ಅನಂತಕುಮಾರ್ ಹೆಗಡೆ ಈ ಕಳೆದ ನಾಲ್ಕೂವರೆ ವರ್ಷ ಬದುಕಿದ್ದಾರೋ ಸತ್ತಿದ್ದಾರೋ ಅಂತ ಜನಗಳಿಗೆ ಗೊತ್ತೇ ಇರಲಿಲ್ಲ. ಯಾವಾಗ ಸಂವಿಧಾನವನ್ನು ಬದಲಾವಣೆ ಮಾಡ್ತೇನೆ ಅಂತ ಹೇಳಿಕೆ ಕೊಟ್ಟಿ ಕೊಟ್ಟ ಅನಂತಕುಮಾರ್ ಹೆಗಡೆ ಆಮೇಲೆ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಹೇಳಿದರೆ ತಾನು ಉಟ್ಟ ಬಟ್ಟೆಯನ್ನೇ ಬದಲಾವಣೆ ಮಾಡಲಿಕ್ಕೆ ಅವರಿಂದ ಸಾಧ್ಯ ಆಗಲಿಲ್ಲ. ಜೀವಚ್ಛವವಾಗಿ ಹೋಗಿದ್ದ ಅನಂತಕುಮಾರ್ ಹೆಗಡೆ ಹೆಗಡೆಯ ಬಗ್ಗೆ ಜನ ಮರೆತೇ ಬಿಟ್ಟಿದ್ದರು. ಅವರು ಸತ್ತಿದ್ದಾರು, ಬದುಕಿದ್ದಾರು, ಎಲ್ಲಿದ್ದಾರೆ ಎಂಬ ಕುತೂಹಲವೂ ಕೊನೆಯಲ್ಲಿ ಕೊನೆಗಳಿಗೆಯಲ್ಲಿ ಇರಲಿಲ್ಲ. ಹೀಗಿರುವಾಗ B J P high command ಈಗಾಗಲೇ ಲೋಕಸಭಾ ಕ್ಷೇತ್ರಕ್ಕೆ ಬೇರೆ ಬೇರೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದೆ. ನಮಗೆ ಬಂದ ಮಾಹಿತಿ ಪ್ರಕಾರ ಉತ್ತರ ಕನ್ನಡಕ್ಕೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬಿ ಜೆ ಪಿಯ ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಿ ಮಾಹಿತಿ ಇದೆ. ಇದೀಗ ಅನಂತಕುಮಾರ್ ಹೆಗಡೆ ಮತ್ತೆ ತಾನು ಬದುಕಿದ್ದೇನೆ, ತನ್ನ ಅಸ್ತಿತ್ವ ಇದೆ ಅಂತ ತೋರಿಸಲಿಕ್ಕೆ ಬೇಕಾಗಿ ಬಾಯಿಗೆ ಬಂದ ಹಾಗೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಖಂಡಿತವಾಗಿ ಹೇಳ್ತೇನೆ, ಇದು ಕೇವಲ ಚುನಾವಣೆ ಹತ್ತಿರ ಬರುವಾಗ ನಾಲ್ಕೂವರೆ ವರ್ಷ ಅಜ್ಞಾತವಾಸದಲ್ಲಿದ್ದ, ಬದುಕಿದ್ದಾರೋ ಸತ್ತಿದ್ದಾರೋ ಅಂತ ಗೊತ್ತಿಲ್ಲದಿದ್ದಂಥ ಒಬ್ಬ ಮನುಷ್ಯ ಏಕಾಏಕಿ ಈಗ ಪ್ರತ್ಯಕ್ಷ ಆಗಿ ಬಿ ಜೆ ಪಿಯ ಟಿಕೆಟಿಗೆ ಬೇಕಾಗಿ ಹೀಗೆಲ್ಲ ಮಾತಾಡ್ತಾರೆ. ಆಶ್ಚರ್ಯವೇನಿಲ್ಲ. ಯಾಕೆಂತ ಹೇಳಿದರೆ ಬಿ ಜೆ ಪಿಯಲ್ಲಿ ಸಭ್ಯರಿಗೆ, ನ್ಯಾಯಯುತವಾಗಿ ಮಾತಾಡುವವರಿಗೆ, ಜಾತ್ಯತೀತ ಸಿದ್ಧಾಂತವನ್ನು ಬಲ್ಲವರಿಗೆ, ಸಂವಿಧಾನದ ಆಶಯದ ಪ್ರಕಾರ ಮಾತಾಡುವವರಿಗೆ ಖಂಡಿತ ಟಿಕೆಟ್ ಇಲ್ಲ. ಅವರಿಗೆ ಇಂಥ ಸಂಸ್ಕೃತಿಹೀನರಿಗೆ, ಮುಸಲ್ಮಾನರ ಬಗ್ಗೆ ಬೇಡದ್ದೆಲ್ಲ ಮಾತಾಡುವವರಿಗೆ ಬಿ ಜೆ ಪಿಗೆ ಟಿಕೆಟ್ ಕೊಡಲಿಕ್ಕೆ ಆಸಕ್ತಿ ಇದೆ. ಹಾಗಾಗಿ ಅನಂತಕುಮಾರ ಹೆಗಡೆ ಈಗ ಏಕಾಏಕಿ ಬಂದು ಸಿದ್ದರಾಮಯ್ಯರಂತಹ ಕರ್ನಾಟಕ ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿ ಆದಂತಹ ಒಬ್ಬ ಹಿರಿಯ ರಾಜಕಾರಣಿಯನ್ನು, ರಾಜಕೀಯ ಮುತ್ಸದ್ದಿಯನ್ನು ಮಗನೇ ಅಂತ ಸಂಬೋಧಿಸುವ ಮಟ್ಟಿಗೆ ಹೋಗಿದ್ದಾರೆ ಅಂತ ಹೇಳಿದರೆ ಒಂದು. ಎರಡನೇದಾಗಿ ಇವರ ಬಾಯಲ್ಲಿ ಬರುವಂಥ ಈ ಮಾತುಗಳು ಈಗ ಕ್ಷೇತ್ರದಾದ್ಯಂತ ಸ್ವಲ್ಪ ಓಡಾಡಲಿಕ್ಕೆ ಪ್ರಾರಂಭ ಆಗಿದೆ. ಅನಂತಕುಮಾರ್ ಹೆಗಡೆ ಹೆಗಡೆಯವರೇ, ನಾನು ನಿಮ್ಮ ಹಾಗೆ ನಾಲಗೆ ಹರಿಬಿಡುವಂಥ ಜನಗಳಲ್ಲ ನಾವು. ನಾವು ಸಂಸ್ಕೃತಿ ಏನು ಅಂತ ಗೊತ್ತಿದೆ. ತಾವು ಐದಾರು ಬಾರಿ ಸಂಸದರಾದವರು, ಲೋಕಸಭೆಯಲ್ಲಿ ಉತ್ತರ ಕನ್ನಡವನ್ನು ಪ್ರತಿನಿಧಿಸಿದವರು. ಹಾಗಾಗಿ ತಾವುಗಳು ಮಾತಾಡುವಾಗ ಸ್ವಲ್ಪ ನಾಲಗೆಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತಾಡಿ. ದಯವಿಟ್ಟು ಸಿದ್ದರಾಮಯ್ಯ ಅಂತ ಹಿರಿಯರನ್ನು ಮಗನೇ ಅಂತ ಸಂಬೋಧಿಸಲಿಕ್ಕೆ ಹೋದರೆ ಇಡೀ ನಿಮ್ಮ ಪಕ್ಷದವರೇ ನಿಮ್ಮನ್ನು ಚೀ ತೂ ಅಂತ ಉಗುಳುತ್ತಾರೆ. ಬಾಕಿಯವರು ಬಿಡಿ, ಈಗ ಬಿ ಜೆ ಪಿಯ ಮುಖಂಡರುಗಳೇ ನಿಮ್ಮನ್ನು ನಿಮ್ಮಿಂದ ಅಂತರ ಕಾಯ್ದುಕೊಳ್ಳಲಿಕ್ಕೆ ಪ್ರಾರಂಭ ಆಗಿದ್ದಾರೆ ಆಗಿದೆ. ಇನ್ನು ಮಸೀದಿಯನ್ನು ಉರುಳಿಸುವುದು ಬಿಡಿ, ನಿಮ್ಮ ಮೊದಲು ನಿಮ್ಮ ನಾಲಿಗೆಯನ್ನು ಸ್ವಲ್ಪ ಉರುಳಿಸುವ ಉರುಳದ ಹಾಗೆ ನೋಡಿಕೊಳ್ಳಿ, ಮತ್ತೇನಾದರೂ ಸಂಭವಿಸಬಹುದು, ಸ್ವಲ್ಪ ಎಚ್ಚರ ಮಾಡಿಕೊಳ್ಳಿ ಅನಂತಕುಮಾರ್ ಹೆಗಡೆ ಅವರೇ.